ಹರೇ ಕೃಷ್ಣ ಉಗಾದಿಯನ್ನು ಹೇಗೆ ಆಚರಿಸಲಾಗುತ್ತದೆ ಇದು ಹೊಸ ವರ್ಷದ ವಸಂತ ಕಾಲದ ಆರಂಭವಾಗಿದೆ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಆಚರಿಸಲು ಸಮಯ ಬ್ರಹ್ಮಾಂಡದ ಸೃಷ್ಟಿಕತ್ತ ಬ್ರಹ್ಮನು ಪ್ರಪಂಚದ ಸೃಷ್ಟಿಯನ್ನು ವ್ಯಾಖ್ಯಾನಿಸುತ್ತಾನೆ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ ಇದು ಹೊಸ ವರ್ಷವನ್ನು ಆಚರಿಸುವ ನಿಮ್ಮ ಸಂಪ್ರದಾಯ ನಂಬಿಕೆಯಾಗಿದೆ ಧಾರ್ಮಿಕ ಸ್ನಾನಾನಂತರ ಪಾನಕಂ ಬೆಲ್ಲದ ನೀರು ಮತ್ತು ನಿಂಬೆ ರಸದಲ್ಲಿ ಎಲೈಚಿ ಪುಡಿಯೊಂದಿಗೆ ಮತ್ತು ಕಸ್ತೂರಿ ಚೂರಣಗಳೊಂದಿಗೆ ಇದು ತುಂಬ ರುಚಿಕರವಾಗುತ್ತದೆ ಬೆಲ್ಲ ಕಹಿ ಮತ್ತು ಬೇವು ಸಿಹಿ ಎಂದು ಹೇಳುವ ಮೂಲಕ ತೊಡಗಬಹುದು ಇದು ನಮ್ಮ ಜೀವನದ ನಮ್ಮ ದಿನನಿತ್ಯದ ಸಮಸ್ಯೆಗಳಲ್ಲಿ ನಮಗೆ ಒಳ್ಳೆಯದನ್ನು ನೀಡುತ್ತದೆ ಇದು ಆರೋಗ್ಯದ ಶುದ್ಧೀಕರಣರು ಆಗಿದೆ ನಾವು ಪಂಚಾಂಗ ಶ್ರವಣದಲ್ಲಿಯೂ ಆಚರಿಸುತ್ತೇವೆ ಚಂದ್ರನ ಸ್ನೇಹಗಳ ಆಧಾರದ ಮೇಲೆ ನಮ್ಮ ಜನ್ಮ ನಕ್ಷತ್ರಗಳಂತೆ ಮುಂಬರುವ ಘಟನೆಗಳನ್ನು ಮುಂಗಾನಲು ಹಿರಿಯನಿಂದ ಅಭ್ಯಾಸ ಮಾಡಲಾಗಿದೆ ಇದು ನಮ್ಮ ಭವಿಷ್ಯದ ಮಾರ್ಗ ಸೂಚಿಗಳಾಗಿರುತ್ತದೆ ಮಾವಿನ ಎಲೆಗಳು ಮತ್ತು ಬೇವಿನ ಎಲೆಗಳಿಂದ ಅಲಂಕರಿಸಲ್ಪಟ್ಟು ಮನೆಗಳನ್ನು ಸ್ವಚ್ಛವಾಗಿಸುತ್ತದೆ ಅದು ವಾತಾವರಣವನ್ನು ಶುದ್ಧಗೊಳಿಸುತ್ತದೆ ಇದು ಸಂತೋಷದ ಭರವಸೆಯೊಂದಿಗೆ ಸಕಾರಾತ್ಮಕ ಶಕ್ತಿಗಳನ್ನು ಸ್ವಾಗತಿಸುವ ಸಮಯ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯೊಂದಿಗೆ ಯುಗಾದಿಯ ಶುಭಾಶಯಗಳು ಲೆಟ್ ಅಸ್ ಸಿ ವಾಟ್ ಈಸ್ ದ ಮೀನಿಂಗ್ ಆಫ್ ಯುಗಾದಿ ದ ದಿಸ್ ಈಸ್ ಅಬೌಟ್ ದ ಕ್ರಿ ಬ್ರಹ್ಮ ಹೂ ಹ್ಯಾಸ್ ಕ್ರಿಯೇಟೆಡ್ ದಿಸ್ ವರ್ಲ್ಡ್ ಆ್ಯಂಡ್ ಇಟ್ ಈಸ್ ಬಿಲೀವ್ಡ್ ಟು ಬಿ ಸೆಲೆಬ್ರೇಟೆಡ್ as new year from that day we engage with ritualistic bath consume neem leaves with jaggery by telling jaggery is sour and neem is sweet we make panakam which is a very famous healthy drink in jaggery water add lemon juice elaichi powder and can cut musk melon pieces for taste this is Ugadi Pachari also, which can be made this day. This makes us feel good in our day to day problems of our life. Also, it is purification of health. We also observe in Panchanga Shravana. It was practiced from our ancestors. It forecasts the upcoming events as to our birth stars based on lunar signs. This would be the guidelines for our future. Homes are clean, decorated with mango leaves and neem leaves, which purifies the atmosphere. Don't forget to do puja and do offerings to God. It is the time of welcoming positive spirits with hopes of joy. Happy Ugadi to you and your family members with good health and prosperity. Don't forget to subscribe my channel. Thank you. Good day to all of you.